ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಗುರು ಪೂರ್ಣಿಮೆ ಇದರ ಇತಿಹಾಸ ಮತ್ತು ಆಚರಣೆಯ ಮಹತ್ವವನ್ನು ತಿಳಿಯೋಣ. ಗುರುವೆಂದರೆ ಕೇವಲ ಶಾಲೆಯ ಶಿಕ್ಷಕರಲ್ಲ, ಬದುಕಿನ ಸರಿಯಾದ ದಾರಿಯಲ್ಲಿ ನಡೆಯಲು ಮಾರ್ಗದರ್ಶನ ನೀಡುವ ಪ್ರತಿಯೊಬ್ಬರೂ ಗುರುವೇ. ತಂದೆ, ತಾಯಿ, ಸಹೋದರ, ಸ್ನೇಹಿತ, ಬಂಧು ಯಾರೇ ಆಗಿರಬಹುದು, ಜ್ಞಾನ ಮತ್ತು ಸಾಕ್ಷಾತ್ಕಾರದ ಹಾದಿಯನ್ನು ತೋರಿಸುವವರು ಗುರುವಿಗೆ ಸಮಾನ. ನಮ್ಮ ಸಂಸ್ಕೃತಿಯಲ್ಲಿ ಗುರುವಿನ ಗೌರವಕ್ಕಾಗಿ ಮೀಸಲಾದ ದಿನವೇ ಗುರುಪೂರ್ಣಿಮೆ. ಈ ದಿನ ಆಧ್ಯಾತ್ಮಿಕ ಶಿಕ್ಷಕರಿಗೆ ಕೃತಜ್ಞತೆ ವ್ಯಕ್ತಪಡಿಸಲು ಮತ್ತು ಗೌರವ ಸಲ್ಲಿಸಲು ಸಮರ್ಪಿತವಾಗಿದೆ. ಗುರುಪೂರ್ಣಿಮೆಯನ್ನು ಆಷಾಢ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ. ಈ ದಿನವು ಹಿಂದೂ, ಬೌದ್ಧ ಮತ್ತು ಜೈನ ಧರ್ಮಗಳಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದೆ. ಈ ದಿನ ಗುರು ಸೂತ್ರದ ಪ್ರಭಾವವು ಇತರ ದಿನಗಳಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಗುರು ಶಬ್ದದ ಅರ್ಥವನ್ನು ತಿಳಿಯುವುದಾದರೆ, ಸಂಸ್ಕೃತದ ಗು ಅಂಧಕಾರ ಅಥವಾ ಅಜ್ಞಾನ ಮತ್ತು ರು ದೂರ ಮಾಡುವವ ಎಂಬ ಪದಗಳಿಂದ ಕೂಡಿದೆ. ಅಂದರೆ ಗುರುವೆಂದರೆ ಅಜ್ಞಾನದ ಕತ್ತಲನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ಹರಡುವವರು ಎಂಬರ್ಥ. ಗುರುಪೂರ್ಣಿಮೆಯನ್ನು ವ್ಯಾಸ ಪೂರ್ಣಿಮೆ ಅಥವಾ ವೇದ ಪೂರ್ಣಿಮೆ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಈ ದಿನ ಮಹಾಮುನಿ ವ್ಯಾಸರ ಜನ್ಮದಿನವಾಗಿದೆ. ಈ ದಿನ ದಾನ ಧರ್ಮಕ್ಕೆ ವಿಶೇಷ ಮಹತ್ವವಿದ್ದು, ಗುರುವಿನ ಆಶೀರ್ವಾದವನ್ನು ಪಡೆಯಲು ಶಿಷ್ಯರು ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಾರೆ. ಗುರುವಿನ ಶ್ರೇಷ್ಠತೆಯನ್ನು ವರ್ಣಿಸುವ ಮಂತ್ರವೆಂದರೆ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಮಂತ್ರದ ಅರ್ಥ, ಗುರುವು ಸೃಷ್ಟಿಕರ್ತ ಬ್ರಹ್ಮನಂತೆ, ಸ್ಥಿತಿಕರ್ತ ವಿಷ್ಣುವಿನಂತೆ, ಲಯಕರ್ತ ಶಿವನಂತೆ ಮತ್ತು ಪರಬ್ರಹ್ಮ ಸ್ವರೂಪಿಯೂ ಆಗಿದ್ದಾನೆ. ಆದ್ದರಿಂದ ಗುರುವಿಗೆ ನಮ್ಮ ನಮಸ್ಕಾರಗಳು. ಗುರು ಪೂರ್ಣಿಮೆಯ ಇತಿಹಾಸವು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ಈ ದಿನ ಮಹಾಮುನಿ ವ್ಯಾಸರ ಜನ್ಮದಿನವಾಗಿದೆ. ವ್ಯಾಸರು ವೇದಗಳನ್ನು ವಿಭಾಗಿಸಿ ಪುರಾಣಗಳನ್ನು ರಚಿಸಿದ ಮಹಾನ್ ಋಷಿಯಾಗಿದ್ದಾರೆ. ಜೊತೆಗೆ ಈ ದಿನ ಶಿವನು ಸಪ್ತ ಋಷಿಗಳಿಗೆ ಯೋಗದ ಜ್ಞಾನವನ್ನು ನೀಡಿ ಗುರುವಾದನೆಂದು ನಂಬಲಾಗಿದೆ. ಬೌದ್ಧ ಧರ್ಮದಲ್ಲಿ ಗೌತಮ ಬುದ್ಧನು ಜ್ಞಾನೋದಯದ ನಂತರ ಸಾರನಾಥದಲ್ಲಿ ತನ್ನ ಮೊದಲ ಧರ್ಮ ಉಪದೇಶವನ್ನು ಈ ದಿನ ನೀಡಿದನು. ಆದ್ದರಿಂದ ಬೌದ್ಧರು ಈ ದಿನವನ್ನು ಬುದ್ಧನಿಗೆ ಗೌರವ ಸಲ್ಲಿಸಲು ಆಚರಿಸುತ್ತಾರೆ. ಜೈನ ಧರ್ಮದಲ್ಲಿ 24ನೇ ತೀರ್ಥಂಕರ ಭಗವಾನ್ ಶ್ರೀ ಮಹಾವೀರರು ಇಂದ್ರಭೂತಿ ಗೌತಮರನ್ನು ತಮ್ಮ ಮೊದಲ ಶಿಷ್ಯನಾಗಿ ಸ್ವೀಕರಿಸಿದ ದಿನವಾಗಿರುವುದರಿಂದ ಈ ದಿನವು ವಿಶೇಷವಾಗಿದೆ. ಗುರುವೆಂದರೆ ಕೇವಲ ಜ್ಞಾನವನ್ನು ನೀಡುವವರಲ್ಲ, ಬದುಕಿನ ಸರಿಯಾದ ಮಾರ್ಗವನ್ನು ತೋರಿಸುವವರು. ಸದಾಚಾರ, ಧರ್ಮ ಮತ್ತು ನೈತಿಕತೆಯ ಮಾರ್ಗದಲ್ಲಿ ನಡೆಯಲು ಪ್ರೇರಣೆ ನೀಡುವವರು. ಗುರುವಿನ ಮಾರ್ಗದರ್ಶನವಿಲ್ಲದೆ ಜೀವನದಲ್ಲಿ ಯಶಸ್ಸು ಮತ್ತು ಶಾಂತಿಯನ್ನು ಸಾಧಿಸುವುದು ಕಷ್ಟ. ಗುರುವಿನ ಶಕ್ತಿಯು ಅನಂತವಾದದ್ದು. ಗುರುವಿನ ಜ್ಞಾನವು ಅಗಾಧವಾದದ್ದು. ಈ ದಿನ ಗುರುವಿನ ಕೊಡುಗೆಯನ್ನು ಸ್ಮರಿಸಿ ಅವರಿಗೆ ಕೃತಜ್ಞತೆ ಸಲ್ಲಿಸುವುದು ಸಂಪ್ರದಾಯ. ಗುರು ಪೂರ್ಣಿಮೆಯಂದು ಶಿಷ್ಯರು ತಮ್ಮ ಗುರುಗಳಿಗೆ ಗೌರವ ಸಲ್ಲಿಸುತ್ತಾರೆ. ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಭಕ್ತಿಗೀತೆಗಳ ಗಾಯನ, ಗುರುವಿನ ಕತೆ ಕಾವ್ಯಗಳ ಪಠಣೆ ನಡೆಯುತ್ತದೆ. ದಾನ, ಧರ್ಮ, ಜ್ಞಾನದ ದಾನ ಮತ್ತು ಸಾಮಾಜಿಕ ಸೇವೆಯ ಮೂಲಕ ಗುರುವಿನ ಆದರ್ಶಗಳನ್ನು ಅನುಸರಿಸಲಾಗುತ್ತದೆ. ಈ ದಿನ ಗುರುವಿನ ಆಶೀರ್ವಾದವನ್ನು ಪಡೆಯುವುದು ಶಿಷ್ಯರ ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಗುರುಪೂರ್ಣಿಮೆಯ ಜ್ಞಾನದ ಬೆಳಕನ್ನು ಹರಡುವ, ಸದಾಚಾರದ ಮಾರ್ಗವನ್ನು ತೋರುವ ಗುರುಗಳಿಗೆ ಕೃತಜ್ಞತೆಯ ಸಂಕೇತವಾಗಿದೆ. ಈ ಶುಭ ದಿನದಂದು ನಿಮ್ಮ ಗುರುವನ್ನು ಸ್ಮರಿಸಿ, ಗೌರವಿಸಿ, ಸರಿದಾರಿಯಲ್ಲಿ ನಡೆಯಿರಿ. ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ಇದು ಗುರುಪೂರ್ಣಿಮೆಯ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ.